ಹೇಳುತ್ತೆ ನಮ್ಮ ಜಾಣ. ಏನು ತಿಂತಿದಿ ಮಗನೇ ಚಿನ್ನು? ಏನು ತಿಂತಿದೀಯಾ? ಕಡಲೆಪುರಿ. ಹೇಳು, ಏನು ತಿಂತಿದೀಯಾ? ಕಡಲೆಪುರಿ ತಿಂತಿದೀಯಾ? ಯಾರು ತಗೊಂಬಂದಿದ್ದು? ಯಾರು ತಗೊಂಬಂದಿದ್ದು ಹೇಳುತ್ತೆ ನಮ್ಮ ಜಾಣ ಮರಿ. ಹೇಳವ, ಯಾರು ತಗೊಂಬಂದಿದ್ದು? ಹಾಂ, ಯಾರು ತಗೊಂಬಂದಿದ್ದು? ಏ ಅಂತವರಾ? ನಮ್ಮ ಮನೇಲೆಲ್ಲ ಆಚೆ ಕಡೆ. ತಗ ಹಾಲು ಕುಡಿ, ಕುಡು ಜಾಣ ನಮ್ಮ ಕುಡಿಯುತ್ತೆ ನಮ್ಮ ನಮ್ಮ ಹುಡುಗ. ಕುಳುವ ಹಾಲು. ಹ್ಞೂ ಹ್ಞೂ ಕುಡಿ ಕುಡಿ, ಸುಡಲ್ಲ. Very good. Appu ಜೊತೆ ವನವಳಿಗೆ ಹೋಗಿದ್ದಾ? ಏನು ತಗೊಂಬಂದೆ? ಏನು ತಗೊಂಬಂದೆ ತಿನ್ನಕ್ಕೆ? ಚಾಕಿ ತಂದ? ಆಮೇಲೆ ಆಮೇಲೆ ಏನು ತಗೊಂಬಂದೆ? ಆಮೇಲೆ ಏನು ತಗೊಂಬಂದೆ ಹೇಳು. ಆಮೇಲೆ ಏನು ತಗೊಂಬಂದೆ? ನೀನೇನು ತಗೊಂಬಂದೆ ಹೇಳು. ವನವಳ್ಳಿಗೆ ಹೋಗಿದ್ದಲ್ಲ, ಚಾಕಿ. ಆಮೇಲೆ ಹೇಳಲ್ವಾ? ಹಾಂ ಚಿನ್ನು, ಚಿನ್ನಮ್ಮ, ಕೋ ಹಾಲು ಕುಡಿ, ಹಾಲು. ಪಪ್ಪ, ಅಯ್ಯೋ ಹಂಗೆಲ್ಲ ಚೆಲ್ಲಾಡಬಾರ್ದು. ಬರಲೇ ಇಲ್ಲ ಕಣಮ್ಮ. ಹಾಂ, ಚೆನ್ನಾಗೈತಾ? ಹ್ಞೂ ಹಾಲು ಕುಡಿಯೋದು ಹಂಗ? ನೀನೇ ಇಟ್ಕೊಂಡು ಕುಡಿ. ನಮ್ಮ ಹುಡುಗ ಜಾಣ ಮರಿ, ನಮ್ಮ ಪಾಪನೇ ಇಟ್ಕೊಂಡು ಕುಡಿಯುತ್ತೆ. ಹಾಂ, ವೆರಿ ಗುಡ್. ಹಾಂ, ವೆರಿ ವೆರಿ ಗುಡ್ ಚಿನ್ನಮ್ಮ. ಕೊಡು, ನಾನು ಇಟ್ಕೊತೀನಿ. ಈಗ ತಿನ್ನು, ಈಗ ಪುರಿ ತಿನ್ನು. ಹ್ಞೂ, ಚೆನ್ನಾಗೈತಾ ಪುರಿ ಚಿನ್ನಮ್ಮ? ಚಿನ್ನು ಹೋಗವ್ವ, ನೀನು ಮಾತಾಡಲ್ಲ. ನಾನು ನಿನ್ನ ಜೊತೆ ಬ ಆಟ ಆಡೋಕ್ಕೆ ಬರಲ್ಲ, ಹೋಗು. ಯಾಕೆ ನೀನು ಮಾತಾಡಲ್ಲ ನನ್ನ ಜೊತೆ? ಬರಲ್ಲ, ಹೋಗು. ನಾನು ನಾಳೆ ಊರಿಗೆ ಹೋಗ್ತೀನಿ, ಹೋಗ್ಲಾ? ಹಾಂ, ನೀನು ಬಿಟ್ಟೋಗ್ಲಾ ಊರಿಗೆ? ಮುದ್ಕೋ ಕುಡಿಕ್ ಬೇಗ ಬೇಗ. ನಿಧಾನಕ್ಕೆ ತಿನ್ನು ಪಾಪು, ಅದ್ರೊಳಗೆ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಚಟ್ಪಟ್ಲಕ್ಕಂದು ತಿನ್ನವ್ವ, ಕಾಲು ನೀಡ್ಕೊಂಡು ತಿಂತಿದೀಯಾ? ಚಟ್ಪಟ್ಲಕ್ಕಂದು ತಿನ್ನು, ಚಟ್ಪಟ್ಲಕ್ಕ. ಹಾಂ, ಹಂಗೆ ಹಂಗೆ ಇಟ್ಕೊಂಡು ತಿನ್ನೋದು. ಹಾಂ, ಈಗ ಇಟ್ಕೊ ತಟ್ಟೆಯ ಮುಂದಕ್ಕೆ. ಹಾಂ, ಮುಂದಕ್ಕೆ ಇಟ್ಕ ಈಗ. ಹಾಂ, ತಿನ್ನು ಇವಾಗ.
ಆಗ್ತಿಲ್ವಾ? ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹ್ಞೂ ಚಟ್ಪಟ್ಲಾಕ ನಾನು ಇಡ್ತೀನಿ. ಹಂಗ ತಿನ್ನೋದು. ಹಾಂ, ವೆರಿ ಗುಡ್. ಹಂಗೆ ತಿ ಚಟ್ಪಟ್ಲಾಕಂಡು ತಿನ್ನೋದು. ಹಾಂ, ವೆರಿ ವೆರಿ ಗುಡ್. ಯಾರು ಬಂದಿದ್ದು?
ಚಿನ್ನ, ಏನ್ ಮಾಡ್ತಿದ್ದಿ ಮಗ್ನೆ?
ಯಾರು ಬಂದಿದ್ದು ಚಿನ್ನು?
ಪುರಿ ತಿಂತಿದ್ಯಾ?
ಹ್ಞೂ, ಅಪ್ಪು ಕೊಡವ, ಅಲ್ಲಿ ಕರಿ, ಅಪ್ಪು ಕುತ್ಕ ಅಂತ ಕರಿ.
ನನ್ಗೆ ನನ್ಗೆ ಬಂಗಾರಿ ಅಲ್ಲಿ ಬರ್ಲ ನಾನು?
ಹಾಂ,
ನನ್ಗ ಅಲ್ಲಿ ಜಾಗ? ನನ್ಗೆ ಪುರಿ ಮತ್ತೆ ನನ್ಗೆ ಪುರಿ ಚಿನ್ನು ಕೊಡವಾ?
ಕೊಡು ಅಪ್ಪಗೆ.
Very good, very ವೆರಿ ಗುಡ್.
ಇಲ್ಲಿ ಹಾಲು, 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 ಫಸ್ಟ್ ಹಾಲು.
ಕೊಡು ಮಗ್ನೆ. ಹ್ಞೂ, ಲಲ್ಲ ಕುಡಿ, ಲಲ್ಲ ಕುಡಿ, ಲಲ್ಲ ಕುಡಿಪ್ಪ. ಹಂಗ ಹಂಗ ನೀವು ತಿನ್ನೋದು?
ಹ್ಞೂ, ಚಪ್ಪಾಟ್ಲಾಕಂಡು ತಿನ್ನೋದು ನಮ್ಮ ಹುಡುಗ.
ಹಾ, ಸೂಪರ್.
ವೆರಿ ಗುಡ್ ಚಿನ್ನಮ್ಮ.
ಲವ್ you ಮಗ್ನೆ, ಲವ್ you ಬಂಗಾರಿ.
ಇಲ್ಲಿ ಹಾಲು ಪಾಪ, ಚೆಲ್ಲಾಡ್ಬಾರ್ದು ಚಿನ್ನು.
ಹಾಲು ಕುಡಿ ಮಗ್ನೆ, ಹಾಲು ಕುಡಿ, ಹಾಲು ಕುಡಿ, ಹಾಲು ಕುಡಿ. ಹಿಂಗೆ ತಿರುಗಿ ಕಡಿ ತಿರುಗಿ.
ಬಾ ಬೇಗ.
ಹ್ಞೂ, ನಂಗ ವಾವ್, ಸೂಪರ್ ನಮ್ಗೆ, ಸೂಪರ್. Thanks ಚಿನ್ನು, thanks ಮಗ್ನೆ. ಹ್ಞೂ
ಎಲ್ಲಿ ಅವಾಗ್ಲಿಂದ ಒಂದು ಮಾತಾಡ್ತಿರ್ಲಿಲ್ಲ, ಇವಾಗ ಮಾತಾಡ್ತಿದ್ಯಾ?
ಹ್ಞೂ ಹ್ಞೂ
ಕಬಡ್ಡಿ ಆಡ್ತಿದ್ದ ಇಷ್ಟೊತ್ತಕ್ಕ?
ಹ್ಞೂ ಹ್ಞೂ ಕಬಡ್ಡಿ ಆಡ್ತಿದ್ದ ಮಗ್ನೆ ನೀನು
ಪಾಪ ಕಬಡ್ಡಿ ಇನ್ನು ಕಬಡ್ಡಿ ಕಬಡ್ಡಿ
ಚಿನ್ನು? ಹೇ ಹೇ, ಓ ಓ ಓ, ಹಾ, ಹಂಗ ತಿನ್ಬೇಕು ಕಣ್ರಿ.
ಕೊಳ್ಳವ, ಹಾಲು ಕುಡಿ.
ಹ್ಮ್ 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 ಲಲ ಕುಡಿ, ಲಲ ಕುಡಿ, ಅಲ್ಲ ಲಲ ಕುಡಿ ಅಲ್ಲಿ.
ಮುಡ್ಗೋಗ್ ಜಾಣ ಕುಡಿಯುತ್ತೆ, ಕುಳಪ್ಪ. ಹಿಡ್ಕ ಹಿಡ್ಕ, ನಾನು ಇಲ್ಲಾಂದ್ರೆ ಕ ಇದು ಕೊಡಲ್ಲ, ತಟ್ಟೆ ಕೊಡಲ್ಲ.
ಓಯ್,
ಅದಕ್ಕೆ ಕೋ ಬೇಗ ಬೇಗ ಚಿನ್ನು, ಬೇಗ ಹಾಕೊಳ್ಳ. ಹ್ಞೂ, ಹೋಗವ ನೀನು, ಜಾಣ ಮರಿಯಲ್ಲ, ಹೋಗು ನೀನು ಹಾಲು ಕುಡಿಯಲ್ಲ. ಹಾಂ, ಅದಕ್ಕೆ ಕುಡಿಕೋ ಹಾಲ. ಕಡಲೆಪುರಿನಾ ತಿನ್ನು, ನನಗೆ ಬೇಡ. ಕಪ್ಪು ಒಳಗೆ ಹಾಕ್ತೀಯಾ? ಆದರೂ ಕುಡಿಯಲ್ಲ ನೀನು, ಹಾಲು ಕುಡಿಯಲ್ಲ. ಹಾಂ, very good, very very good. ಹಂಗೆಲ್ಲ ಮಾಡಬಾರ್ದು ಚಿನ್ನು, ಹಂಗೆಲ್ಲ ಮಾಡಬಾರ್ದು. ಜೇಜಿ ಕಣ್ ಕಿತ್ಕೊಳತ್ತಷ್ಟೇ. ಎಲ್ಲ ತಟ್ಟೆ ಒಳಗೆ ತುಂಬು, ತಟ್ಟೆಗೆ ಹಾಕು ಎಲ್ಲ ಚೆಲ್ಲಾಡಿರೋದೆಲ್ಲ ಹಿಂಗಾಕು, ತಟ್ಟೆ ಒಳಗೆ ಹಾಕು, ಚಾಪೆ ಮೇಲೆ ಇರೋದೆಲ್ಲ ಹಾಕು. ಅಪ್ಪ ಹೊಡೆಯುತ್ತೆ ಚಿನ್ನು, ಅಪ್ಪ ಹೊಡೆಯುತ್ತಷ್ಟೇ. ಅಪ್ಪ ಕರೀಲ ಅಪ್ಪನ? ಬೇಡವಾ? ಚೆಲ್ಲಾಡ್ತಿ ಇನ್ನೊಂದ್ಸರಿ? ಹಾಂ,
ಹೇಳಿ ಹೇಳಿ ಕೂತೀನಿ ಹೇಳಿ.
ಬೇಗ ಬೇಗ.
ಬಾಯ್ ಮಾಡು ಚಿನ್ನು, ಬಾಯ್
ಬಾಯ್ ಚಿನ್ನು.
ಬಾಯ್ ಬಾಯ್ ಮಾಡುತ್ತೆ ನಮ್ಮ ಜಾಣ ಮರಿ.
ಮರದೊಳಗಡೆ ಏನೋ ಸ್ವೀಟ್ ಐಟಮ್ ಏನೋ ಐತೆ.
ಚಿನ್ನಮ್ಮ
ಬಾಯ್ ಚಿನ್ನು.
ಲಕ್ಸು. ಅತ್ತೆ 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 ಏನು ಅತ್ತೆ ಕುಚ್ಚು ಕುಚ್ಚು ಅತ್ತೆ ಏನು ಪಾಪು ಅತ್ತೆ ಹೇಳಲ್ವ ನೀನು ಅತ್ತೆ ಅಂತ? ಹಂಗೆಲ್ಲ ಮಾಡಬಾರ್ದು ಕಣವ್ವ. ಅಯ್ಯಪ್ಪ, ಓದು ಕಡಲೆಪುರಿ ಎಲ್ಲ ಕೋಕೋ ಇನ್ನೊಂದು ಸ್ವಲ್ಪ ಐತೆ. ಚೆನ್ನಾಗೈತಾ? ಸೂಪರಾಗೈತಾ? ಕೋ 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 ಬೇಗ ಇನ್ನೊಂದು ಇನ್ನೊಂದು ಗುಕ್ಕು. ಕಬಡ್ಡಿ ಕಬಡ್ಡಿ ಇನ್ನೊಂದು ಸರಿ ಹೇಳು ಪಾಪ. ಕಬಡ್ಡಿ ಕಬಡ್ಡಿ ಹೇಳುತ್ತೆ ನಮ್ಮ ಹುಡುಗ ಜಾಣ ಮರಿ. ಪಾಪ ಹೇಳು ಕಬಡ್ಡಿ ಕಬಡ್ಡಿ. ಹೇಳಲ್ವ ನೀನು? ಹೋಗವ ನೀನು ಜಾಣ ಮರಿ ಅಲ್ಲ. ಕಬಡ್ಡಿ ಕಬಡ್ಡಿ ಹೇಳು, ಹೇಳಲ್ವ ನೀನು? ಆ ಹಂಗೆಲ್ಲ ಮಾಡಬಾರ್ದು ಪಾಪು. ಏ ಹೋಗವ ನೀನು ಹೇಳೋದೇ ಇಲ್ಲ. ಕಬಡ್ಡಿ ಕಬಡ್ಡಿ ಹೇಳು, ಕಬಡ್ಡಿ ಕಬಡ್ಡಿ. ಹೋಗವ ನೀನು ಹೇಳಲ್ಲ, ಜಾಣ ಮರಿ ಎಲ್ಲ. ಹೋಗು ನೀನು, ಏನು ಹೇಳಲ್ಲ, ಹೇಳ್ಕೊಟ್ಟಿದ್ದೇನು ಹೇಳಲ್ಲ, ಹೋಗು. ಹಂಗೆ ಇಟ್ಕೋಬಾರ್ದು, ಹಂಗೆ ಇಟ್ಕೋಬಾರ್ದು ಕಣವ, ಜೇಜಿ ಕಣ್ ಕಿತ್ತಕ್ಬಿಡುತ್ತೆ. ಎಲ್ಲ ತುಂಬು, ತಟ್ಟೆ ಒಳಗೆ ತುಂಬು, ಅಪ್ಪ ಬಂದರೆ ಹೊಡಿಯುತ್ತೆ. ಹಾಂ ವೆರಿ ಗುಡ್, ಎಲ್ಲ ಚೆಲ್ಲಾಡ್ಬಿಟ್ಟಿದೀಯಾ? ಎಲ್ಲ ತುಂಬವಾ, ಅಪ್ಪ ಬಂದರೆ ಹೊಡಿಯುತ್ತೆ. ವ್ಯಾಯಾಮ ಮಾಡ್ತಾ ಇದೀಯಾ ಚಿನ್ನು? ಚಿನ್ನು ಚಿನ್ನು, ಅಪ್ಪ ಬಂದಾಗ ಹೇಳ್ತೀನಿ ಇರು, ಎಲ್ಲ ಪುರಿ ಎಲ್ಲ ಚೆಲ್ಲಾಗ್ತಿದ್ದಾನೆ ಕಣ್ರಿ ಅಂತ ಹೇಳ. ತಮ್ಮೇಲೆ ನಾನು ಇಟ್ಕೊಂತೀನಿ, ತುಂಬು ಈ ತಟ್ಟೆ ಒಳಗೆ ತುಂಬು, ಎಲ್ಲ ತುಂಬು. ಹಂಗ ತುಂಬೋದು. ಅಜ್ಜಿ ಬಂದ್ರೆ ಹೊಡಿಯುತ್ತೆ ಚಿನ್ನು. ನಂದು ಅಪ್ಪ, ನಿಮ್ಮಪ್ಪನ? ಏ ನಮ್ಮಪ್ಪ,
ಯಾರಪ್ಪ ಅಂತ ನಾನು
ನಮ್ಮಪ್ಪ ತಾನೇ? ಆ
ಇಲ್ವಂತ.
ನೀನು ನನ್ನ ಕಡೆಗೆ ಬರಲ್ವಾ? ನನ್ನ ಕಡೆಗೆ ಬರಲ್ವಾ ನೀನು?
ಇಲ್ಲ,
ಆ ಅಪ್ಪ ಜೊತೆ ಇರ್ತೀಯಾ?
ಅಮ್ಮ ಕಡೆಗೆ ಹೋಗ್ತೀಯ?
ಆ ಈಗ ಅಮ್ಮ ಅಮ್ಮನ ಜೊತೆ ಬರ್ತಾನೆ.
ನಾನ್ ಬೇಡ ಹಂಗಾರೆ.
ಈಗ ಅಪ್ಪನ ಜೊತೆ ಹೋಗ್ತಾ ಇದ್ದಾನೆ.
ಹ್ಞೂ.
ಯಾರು ಯಾರ ಪಕ್ಕ ಮನಿಕಂತೀಯ ಬಂಗಾರಿ?
ಅಪ್ಪನ ಪಕ್ಕ.
ಹಾ ಚಿನ್ನು, ಯಾರ ಪಕ್ಕ ಮಲ್ಕಂತೀಯೋ?
ಅಪ್ಪನ ಪಕ್ಕ.
ಅಪ್ಪನ ಪಕ್ಕನಾ?
ಹ್ಮ್.
ಅಪ್ಪನ ಮಗನ ನೀನು? ಅಮ್ಮನ ಮಗ ಅಲ್ವಾ? ಹಾ.
ಇಲ್ಲ.
ಜಾಣನಾ ನೀನು?
ಹ್ಮ್, ಜಾಣ ಮರಿ.
ಚಿನ್ನು, ಬಂಗಾರು.
ಹಾ.